ಇದೀಗ ಈ ಒಂದು ಉಪವಾಸ ಸತ್ಯಾಗ್ರಹವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಬಾಬು ಜಗಜೀವನ್ ರಾಮ್ರವರ ಹಾಗೂ IPD ಸಾಲಪ್ಪನವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಈಗ ಮಾನ್ಯ ವಿಶೇಷ ಆಯುಕ್ತರು ಬಂದಿದ್ದಾರೆ. ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲು ದಯವಿಟ್ಟು ಎಲ್ಲ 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 ಎಲ್ಲಾ ಕಾರ್ಮಿಕರು ದಯವಿಟ್ಟು
ಅಣ್ಣ ಬಾಣ ಈ ಕಡೆ ಬಾಣ ಸ್ವಲ್ಪ.
ಅವರು ಕೂಡ ನಮ್ಮ ಮನವಿಯನ್ನು ಸ್ವೀಕಾರ. ಅದರಂತೆ ಬೆಳಗ್ಗೆಯಿಂದ ಮಳೆ ಇದ್ರು ನಿರಂತರವಾಗಿ ನಾವೆಲ್ಲ ಕಾರ್ಮಿಕರು ಸೇರ್ಕೊಂಡಿದ್ದೀವಿ. ಈಗ ನಿಜವಾದ ಒಂದು ಹೋರಾಟ ವೇದಿಕೆ ಸಜ್ಜಾಗಿದೆ. ಈ ವೇದಿಕೆ ಸಹ ಬಂದಿರತಕ್ಕಂತ ನಮ್ಮ ಜಗದೀಶ್ ಅನ್ನೋರು ನಮ್ಮ ವೇದಿಕೆ ಪರವಾಗಿ ಕೋರ್ಕಂತ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೂ
ಈಗ ನಮ್ಮ ಪಾಲಿಕೆ ವತಿಯಿಂದ ವಿಶೇಷ ಆಯುಕ್ತರು ಹರೀಶ್ ಕುಮಾರ್ ಸರ್ ಅವರು ಬಂದಿದ್ದಾರೆ. ನಮ್ಮ ಒಂದು ಹಕ್ಕುಗಳನ್ನ ಮತ್ತೆ ನಮ್ಮ ಏನು ನಾವು ಇವತ್ತಿನ ದಿನ ಅಮರನಾಥ ಸತ್ಯಾಗ್ರಹ ಕೂತ್ಕೊಳ್ತಾ ಇದ್ದೀವಿ, ಇದನ್ನ ಸರ್ಕಾರದ ಗಮನಕ್ಕೆ ತಗೊಂಡೋಗಿ ನಮ್ಮ ಹಕ್ಕುಗಳನ್ನು ಈಡೇರಿಸೋದು ಒಂದು ನಿಟ್ಟಿನಲ್ಲಿ ಅವ್ರು ಮುಂದೆ ಬಂದಿದ್ದಾರೆ ಸಲ್ಲಿಸ್ತಾ ಇದ್ದೀವಿ. ಹಕ್ಕುಗಳು ದಯವಿಟ್ಟು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಸರ್. ಶ್ರೀ IPD ಸಾಲಪ್ಪನವರ ವರದಿನ ಜಾರಿಗೊಳಿಸಬೇಕು ಮೊದಲನೇದಾಗಿ. ಎರಡನೇದು ಬಂದು ಘನತ್ಯಾಜ್ಯ ಸಂಗ್ರಹಣ ವಿಲೇವಾರಿ ಮಾಡಿ ವಿಲೀನಗೊಳಿಸಬೇಕು ಸರ್. ಮೂರನೇದು ಬಂದ್ಬಿಟ್ಟು 2023ರಲ್ಲಿ ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ, ವಿಧಾನಸಭಾ ಚುನಾವಣಾ ಪ್ರಣಾಳಿಕೆಯಲ್ಲಿ ರಾಹುಲ್ ಗಾಂಧಿ ಅವರು ನೀಡಿದ ಭರವಸೆಯಂತೆ ನಮ್ಮನ್ನ ಕಾಯಂ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ಅದೇ ರೀತಿ ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಮುಖ್ಯಮಂತ್ರಿಯವರು ಹಾಗೂ DCM ಅವರು ಮತ್ತೆ ಸುರ್ಜೇವಾಲಾ ಅವರು ಇದನ್ನ ಚಾಲಕರು ಸಹಕಾರವನ್ನ ಕಾಯಂ ಮಾಡ್ತೀವಿ ಅಂತ ಹೇಳಿ ಸರ್ಕಾರ, ರಾಜ್ಯ ಸರ್ಕಾರ ನಮ್ದೇ ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಾವು ಮಾಡ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಆ ಕೊಟ್ಟು ಮಾತ್ರ ಅಂತ ಉಳಿಸ್ಕೋಬೇಕು. ಅದೇ ರೀತಿ bbmp ವ್ಯಾಪ್ತಿಯಲ್ಲಿ ನೇಮಕಾತಿ ಅಂತಿಮ ಪಟ್ಟಿನ ಬಿಡುಗಡೆಗೊಳಿಸಿರ್ತಾರೆ. ಅದರಲ್ಲಿ 55 ವರ್ಷ ವಯಸ್ಸು ತುಂಬಿರೋರ್ನ ಕೈ ಬಿಟ್ಟಿರ್ತಾರೆ. ಅದೇ ರೀತಿ ಬಿಲೋ 1 ಇಯರ್ಸ್ ಕೂಡ ಕೈ ಬಿಟ್ಟಿರ್ತಾರೆ. ಅದ್ರ ಜೊತೆಗೆ IP ವರದಿಯಂತೆ 55 ವರ್ಷ ವಯಸ್ಸು ತುಂಬಿರೋರ್ನ ದಯವಿಟ್ಟು ಅವ್ರನ್ನ ಕಾಯಮಾಗಿ ವಿಲೀನಗೊಳಿಸಬೇಕು. ಯಾಕಂದ್ರೆ ಸುಮಾರು ವರ್ಷಗಳು ಕಾಯಂ ಆಗತ್ತೆ ಆಗತ್ತೆ ಅಂತಂದು ಸುಮಾರು ವರ್ಷಗಳಿಂದ ಕಾಯಂ ಆಗುವಂತ ಸಮಯದಲ್ಲಿ ಅವ್ರನ್ನ ಕೈ ಬಿಟ್ಟಿದ್ರೆ ತುಂಬಾ ನೋವು ತಂದಿದೆ. ಅದೇ ರೀತಿ ನಮ್ಮ IP ಸಾಲಪ್ಪನವರ ವರದಿಯಂತೆ 500 ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕರಂತೆ ಸುಮಾರು 37,000 ಜನಕ್ಕೂ ಅಧಿಕವಾಗಿ ಕಾರ್ಯನಿರ್ವಹಿಸಬೇಕಾಗಿತ್ತು. ಆದ್ರೆ ಇವತ್ತವರೆಗೂ ಬೆಂಗಳೂರಲ್ಲಿ 50-50% ಮಾತ್ರ ಕೆಲಸ ಮಾಡ್ತಾ ಇರೋದು. ಅಂದ್ರೆ ಈಗ ಏನು 15,000 ಜನರು ತೋರಿಸಿದ್ರೆ ಅಷ್ಟೇ ಜನ. ಆದ್ರೆ ಇನ್ನು 15,000 ಜನರನ್ನ ಕೆಲಸಕ್ಕೆ ಹೊಸದಾಗಿ ಪಡ್ಕೊಂಡು ಅವ್ರಿಗೆ GPS ವ್ಯವಸ್ಥೆನ ಕಲ್ಪಿಸ್ಕೊಳ್ಬೇಕು. ಅದೇ ರೀತಿ ಹೊರಗುತ್ತಿಗೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ಎಲ್ಪಿಸ್ಪತಿಗಳನ್ನ ದಯವಿಟ್ಟು ಅವ್ರಿಗೆ ನೇರ ವೇತನ ಪದ್ಧತಿಗೆ ಒಳಪಡಿಸಬೇಕು. ಮತ್ತೆ ಏನು ನಮ್ಮ ಪೌರ ಕಾರ್ಮಿಕ ಅವಲಂಬಿತರಿದ್ದಾರೆ ಅವರಿಗೆಲ್ಲ ವಾಣಿಜ್ಯ ತ್ಯಾಜ್ಯ ಮತ್ತು ಘನತ್ಯಾಜ್ಯ ಸಂಗ್ರಹ ಕೇಂದ್ರವನ್ನು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ಗುತ್ತಿಗೆಯನ್ನು ಕೊಡಬೇಕಂತ ಈ ಇಷ್ಟ ಹಕ್ಕೊತ್ತಾಯವನ್ನು ಅವ್ರು ಮುಂದೆ ಇಡ್ತಾ ಈ ಒಂದು ನಮ್ಮ ಬೇಡಿಕೆಯ
ಮನವಿ ಪತ್ರ ಸ್ವೀಕರಿಸಿದಂತಹ ಅಧಿಕಾರಿಗಳು ದಯವಿಟ್ಟು ಒಂದೆರಡು ಮಾತನ್ನ ಮಾತಾಡಬೇಕಾಗಿ ಕೇಳಿಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಏನು ಇಲ್ಲಿ ತಾವು ಮುಷ್ಕರಗೊಂಡಿದ್ದೀರಿ, ಸರ್ಕಾರದ ವತಿಯಿಂದ ಮತ್ತು ಸರ್ಕಾರದ ಗಮನಕ್ಕೆ ತರಬೇಕಾದಂತಹ ಅಂಶಗಳ ಬಗ್ಗೆ ಖಂಡಿತವಾಗಿ ಪರಿಶೀಲಿಸಿ ನಮ್ಮ bbmp ವತಿಯಿಂದ ಏನು ಪ್ರಸ್ತಾವ ಕಾಲ ಕಾಲಕ್ಕೆ ಅಧಿಕಾರದಲ್ಲಿರುವಂತಹ ಸರ್ಕಾರಗಳು ಕೈಗೊಂಡಿದ್ದಾವೆ. ವಿಶೇಷವಾಗಿ ಪೌರ ಕಾರ್ಮಿಕರ ನೇರ ನೇಮಕಾತಿ ಏನಿದೆ, ನಾವು ಆರಂಭದಲ್ಲಿ ಗುತ್ತಿಗೆ ಪದ್ಧತಿಯಲ್ಲಿ ಗುತ್ತಿಗೆದಾರರ ಕೆಳಗೆ ಕೆಲಸ ಮಾಡ್ತಾ ಇದ್ರು. ಅದಾದ ನಂತರ ಡೈರೆಕ್ಟ್ ಪೇಮೆಂಟ್ ಸ್ಕೀಮ್ ಅಂತ ಏನ್ ಮಾಡಿದ್ದೀವಿ DPS ನೌಕರರಂತೆ, ಅದರಲ್ಲಿ ಖಂಡಿತವಾಗಿ ಕೆಲವು ನ್ಯೂನತೆಗಳಿದ್ದು 2 ವರ್ಷಗಳ ವರೆಗೆ ಸರ್ವಿಸ್ ಆಗದವರು ಆ ಹಂತದಲ್ಲಿ DPS ಆಗಿರಲಿಲ್ಲ. ಆದಾಗ್ಯೂ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಏನಿದೆ, ಯಾವುದೇ ಬ್ಯಾಕ್ ಡೋರ್ ಎಂಟ್ರಿಗೆ ಅವಕಾಶ ಇಲ್ಲ, ಎಲ್ಲ ನೇಮಕಾತಿಗಳನ್ನು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ರೋಸ್ಟರ್ ಪಾಲಿಸಿ ಏನ್ ಮಾಡ್ಬೇಕಾಗಿತ್ತು ಆ ರೀತಿಯಲ್ಲಿ ಮಾಡ್ಬೇಕಾಗಿರುವಂತಹ ಕೆಲವು ಕಾನೂನಿನ ತೊಡಕುಗಳು ಏನಿದೆ. ಎರಡನೇದು,
ಅದು ಯೂಟ್ಯೂಬಲ್ಲಿ ಬರೋದು.
ಗುತ್ತಿಗೆ ಪದ್ಧತಿಯಲ್ಲಿ ಒಣತ್ಯಾಜ್ಯ ನಿರ್ವಹಣೆ ಏನಿದೆ, ಒಣತ್ಯಾಜ್ಯ ನಿರ್ವಹಣಾ ಘಟಕ, ಅದರ ನಿರ್ವಹಣೆಯನ್ನು ನೇರವಾಗಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸಿರುವವರಿಗೆ ಕೊಡಬೇಕು. ಇದರ ಬಗ್ಗೆ ಕೂಡ ನಾವು ಈಗಾಗಲೇ ನಮ್ಮ ಗುತ್ತಿಗೆಯಲ್ಲಿ ಕೂಡ ಒಣತ್ಯಾಜ್ಯ ನಿರ್ವಹಣೆ ಏನಿದೆ ಅದನ್ನು ಯಾರು ಅದನ್ನೇ ವೃತ್ತಿಯನ್ನಾಗಿ ಮಾಡ್ಕೊಂಡು ಬಂದಿದ್ರು ಅವರಿಗೆ ಕೊಡಬೇಕು ಅಂತ ಹೇಳಿಕೊಂಡು ಕೂಡ ಅದರಲ್ಲಿ ಬರೆದಿದ್ದೀವಿ. ಅದನ್ನು ವಿಶೇಷವಾಗಿ ಯಾವ ರೀತಿ ಮಾಡಬೇಕು ಅಂತ ಹೇಳೋದನ್ನು ಕೂಡ ನಿಮ್ಮ ಜೊತೆ ಚರ್ಚೆ ಮಾಡಿಕೊಂಡು ನಾವು ಅದರ ಬಗ್ಗೆ ನಮ್ಮ ಪಾಲಿಕೆ ಹಂತದಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಮಾಡ್ತೀವಿ. ಆದ್ರೆ ಇಲ್ಲಿ ಕೆಲವು ಇನ್ನುಳಿದ ಅಂಶಗಳು ಏನೇನು ಹೇಳಿದ್ದೀರಿ, ಅದೇ ಯಾರ್ಯಾರು ಈಗ ಕ್ರಿಮಿಟೋರಿಯಂನಲ್ಲಿ ಸ್ಮಶಾನದಲ್ಲಿ ಕೆಲಸ ಮಾಡ್ತಿರುವವರಿಗೂ ಕೂಡ ನಾವು DPS ನೌಕರರ ವ್ಯಾಪ್ತಿಗೆ ತಂದಿದ್ದೀವಿ. ಯಾವ ಯಾವ ಹಂತಗಳಲ್ಲಿ ಏನೇನು ಮಾಡಬೇಕಾಗಿದೆಯೋ ನೀವು ಕಾಲಕಾಲಕ್ಕೆ ನಮ್ಮ ಗಮನಕ್ಕೆ ತಂದು ಅದರ ಬಗ್ಗೆ ವಿಶೇಷವಾಗಿ ನಮ್ಮ ಗಮನ ಸೆಳೀತಾ ಇದ್ದೀರಿ. ನಾವು ಕೂಡ ಪೌರ ಕಾರ್ಮಿಕರಿಗೆ ಅವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಏನೇನು ಮಾಡಬೇಕು ಅಂತ ಹೇಳೋದನ್ನು ಕೂಡ ಕಳೆದ 7 ವರ್ಷಗಳಲ್ಲಿ ನಾವು ಆ ಪೆನ್ಷನ್ ಸ್ಕೀಮ್ ಇರ್ಬೋದು, ಮರಣ ಹೊಂದಿದಾಗ ಅಥವಾ ಅವರ ಅವಲಂಬಿತರಿಗೆ ಉದ್ಯೋಗ ಕೊಡುವ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಧನಾತ್ಮಕವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಏನು ತಾವು ಕೊಟ್ಟಿದ್ದೀರಿ, ಖಂಡಿತ ಇದು ನಾನು ಅದನ್ನೇ ಹೇಳಿದ್ನಲ್ಲ, ಯಾರು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರನ್ನು DPS ವ್ಯಾಪ್ತಿಗೆ ತರಬೇಕು ಅಂತ ಏನು ಹೇಳಿದ್ದಾರೆ. ಎಲ್ಲ ಅಂಶಗಳನ್ನು ಇದೆಲ್ಲವನ್ನು ಕೂಡ ಮಾನ್ಯ ಆಯುಕ್ತರ ಗಮನಕ್ಕೆ ತರ್ತೀನಿ. ಮತ್ತು ಕೆಲವು ಅಂಶಗಳು ತಾವು ಏನ್ ಹೇಳಿದ್ದೀರಿ, ಸಾಲಪ್ಪ ವರದಿ ಮತ್ತು ಪ್ರಣಾಳಿಕೆಯಲ್ಲಿ ಇರುವಂತಹ ಅಂಶಗಳು ಮತ್ತು ಸರ್ಕಾರ ಕಾಲಕಾಲಕ್ಕೆ ನೀಡಿದಂತಹ ಆಶ್ವಾಸನೆಗಳಿದ್ದಾವೆ, ಇದರ ಬಗ್ಗೆ ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ. ನಾನು ಸರ್ಕಾರದ ಪ್ರತಿನಿಧಿಯಾಗಿ ನಿಮ್ಮಲ್ಲಿ ವಿಶೇಷವಾಗಿ ನಾನು ಕೋರಿಕೊಳ್ಳುವುದೇನು ಅಂತ ಹೇಳಿದ್ರೆ, ತಾವು ದಯವಿಟ್ಟು ಈ ಮುಷ್ಕರವನ್ನು ಕೈಬಿಡಬೇಕು ಮತ್ತು ಈ ಅಂಶಗಳ ಬಗ್ಗೆ ಏನಿದೆ ನಾವು ಕುಳಿತು ಸರ್ಕಾರ ಹಂತದಲ್ಲಿ, ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಕೇವಲ ಒಬ್ಬ ಅಧಿಕಾರಿಯಿಂದಾಗಿ ಅಥವಾ ಒಂದು ಜನಪ್ರತಿನಿಧಿ ಹಂತದಲ್ಲಿ ತೀರ್ಮಾನ ಆಗ್ಬರ್ತದಲ್ಲ. ಇದಕ್ಕೆ ಕಾನೂನಿನ ತೊಡಕುಗಳೇನಿದ್ದಾವೆ, ಕಾನೂನಿನ ಸಮಕ್ಷಮದಲ್ಲಿ ಏನೇನು ಅನುಮೋದನೆಗಳನ್ನು ತಗೊಳ್ಬೇಕು, ಅದನ್ನು ಮಾಡಬೇಕಾದ ಕಾರಣವಾಗಿ ತಾವು ದಯವಿಟ್ಟು ಈ ಅಂಶಗಳನ್ನು ನಾನು ಸರ್ಕಾರದ ಗಮನಕ್ಕೆ ಮಾನ್ಯ ಮುಖ್ಯ ಆಯುಕ್ತರ ಮೂಲಕ ಇವತ್ತೇ ತರ್ತೀನಿ. ಮತ್ತು ತಾವೆಲ್ಲರೂ ಕೂಡ ಸರ್ಕಾರದ ಜೊತೆಗೆ ಚರ್ಚಿಸುವಂತಹ ಹಂತದಲ್ಲಿ ಈ ಮುಷ್ಕರಗಳನ್ನು ಕೈಬಿಟ್ಟು ಒಂದು ಮಾತುಕತೆಯ ಮೂಲಕ ಇದರಲ್ಲಿ ಏನು ಪರಿಹಾರ ಕಂಡುಕೊಳ್ಳಬೇಕು ನಾವು ಕಂಡುಕೊಳ್ಳೋಣ ಅಂತ ಹೇಳ್ತಾ ತಾವು ಕೊಟ್ಟಿರುವಂತಹ.
ಈಗ ಅವರು ನೋಡಿ, ಅವರು ಸರ್ಕಾರದ ಒಂದು ಪ್ರತಿನಿಧಿ ಅಷ್ಟೇ.
ಇರಿ ಇರಿ, ಮಾಡ್ಕೊಡ್ತಾರೆ ಇರಿ.
ಅವರು ಸರ್ಕಾರದ ಒಂದು ನಿಮಿಷ. ಅವರು ಸರ್ಕಾರದ ಒಂದು ಪ್ರತಿನಿಧಿ. ದಯವಿಟ್ಟು ತಾವು ಕೂಡ ನಮಗೆ ನಮ್ಮ ಜೊತೆಗೆ ಸಹಕಾರ ಮಾಡಿ. ಈಗಾಗಲೇ
ಈಗಾಗಲೇ 15ರಿಂದ 20 ವರ್ಷಗಳ ಕಾಲ ನಮ್ಮ ಜೀವನ ಸವದೋಗಿದೆ. ಕೊರೋನಾ ಕಾಲದಲ್ಲಿ ಅಧಿಕಾರಿಗಳೇ ತಮಗೆ ಗೊತ್ತು, ಕೊರೋನಾ ಕಾಲದಲ್ಲಿ ಯಾವ್ದಾದ್ರೂ ಒಂದು ಸಮುದಾಯ ಬೀದಿ ಬೀದಿಯ ಕೆಲಸ ಮಾಡಿದೆ ಅಂತಂದ್ರೆ ನಮ್ಮ ಸಮುದಾಯ, ಸರಿನಾ? ಈ ನಮ್ಮ ಸಮುದಾಯ ಅದು ಕಸ ತೆಗೆದು ಒಂದು ವೇಳೆ ಅವತ್ತು ಇವರು ಕೂಡ ಬೇರೆಯವ್ರ ರೀತಿಯಲ್ಲಿ ಭಯಪಟ್ಟು ಪ್ರಾಣಕ್ಕೆ ಹೆದ್ರಿ ಏನಾದ್ರೂ ಮನೆಯಲ್ಲೇ ಇದ್ದಿದ್ರೆ ತಗೊಂಡೋಗಿ ಆ ಗಾಡಿನ ಹಾಕಿ, ಆ ಗಾಡಿನ ತಗೊಂಡೋಗಿ 2 ಅವರ್ 3 ಅವರ್ ಬೆಂಗಳೂರಿಂದ ಹೊರಗಡೆಗೆ ಆ ವಾಸನೆಯಲ್ಲಿ ತಗೊಂಡೋಗಿ ಹಾಕಿದ್ದಾರೆ. ಒಂದ್ ವೇಳೆ ಈ ಜನ ಇಲ್ಲ ಅಂತಂದ್ರೆ ಕೊರೋನಾ ಸಂದರ್ಭದಲ್ಲಿ ಎಷ್ಟೋ ಜನ ಸತ್ತೋಗ್ತಾ ಇದ್ರು. ಆದ್ರಿಂದ ದಯಮಾಡಿ ನೀವು ಕರುಣೆ ತೋರಿಸ್ರಿ. ಸರ್ಕಾರದ ಮಟ್ಟಕ್ಕೆ ಅಧಿಕಾರಿಗಳು ನೀವು ಅವ್ರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸಶಕ್ತರಾಗಿದ್ದೀರಾ. ನಾನು ಅನ್ಕೊಳ್ತೇನೆ, ನಾವೆಲ್ಲರೂ ಕೂಡ ಅನ್ಕೊಳ್ತೇವೆ, ತಾವು ತೆಗೆದುಕೊಂಡಂತ ನಿರ್ಧಾರಗಳೆಲ್ಲವೂ ಕೂಡ ಸಕ್ಸಸ್ ಆಗಿದೆ. ಅದೇ ರೀತಿ ಕೂಡ ಈ ಒಂದು ಜನರ ಬಗ್ಗೆ ಕೂಡ ನೀವು ಸಕ್ಸಸ್ ಮಾಡ್ತೀರಾ ಅಂತ ನಾವು ನಂಬ್ತೇವೆ. ದಯವಿಟ್ಟು ಅಲ್ಲಿವರು ಕೂಡ ನೀವು ಕೂಡ ನಮ್ ಕಾಲಾವಕಾಶ ಕೊಡಿ. ನಾವು ಯಾವುದೇ ರೀತಿಯಾಗಿ ಯಾರ ಮೇಲೂ ದೌರ್ಜನ್ಯವಾಗಿ ಹೋಗ್ತಾ ಇಲ್ಲ, ನಾವು ಸೇವೆ ಮಾಡಿದ್ದೀವಿ. ಒಬ್ಬ ರಾಜಕಾರಣಿ ಕೊರೋನಾ ಸಂದರ್ಭದಲ್ಲಿ ಒಂದು ದಿನ ಮಾತ್ರ ಹೊರಗಡೆ ಬೀದಿಲಿ ಓಡಾಡಿ 5 ವರ್ಷಗಳ ಕಾಲ ಆಳ್ವಿಕೆ ಮಾಡೋದಕ್ಕೆ ಪ್ರಚಾರ ಗಿಟ್ಟಿಸ್ಕೊಂಡು ಎಲೆಕ್ಷನ್ ಗೆದ್ದು ಹೋಗ್ತಾನೆ. ಆದ್ರೆ ಕೊರೋನಾ 1ನೇ ಹಂತ, 2ನೇ ಹಂತ, 3ನೇ ಹಂತದಲ್ಲಿ ನಿರಂತರವಾಗಿ ಕೆಲಸ ಮಾಡಿದಂತ ನನ್ನ ಜನ ಯಾವ ಪ್ರಚಾರನೂ ಕೂಡ ಗಿಟ್ಟಿಸ್ಕೊಂಡಿಲ್ಲ, ಯಾವ ಪ್ರಚಾರನೂ ಕೂಡ ಗಿಟ್ಟಿಸ್ಕೊಂಡಿಲ್ಲ. ನೀವು ಕೂಡ 8,000, 9,000, 10,000ದಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸ, ಅವರ ಮನೆ ಬಾಡಿಗೆ, ಅವರ ಊಟ, ಅವರ ಬಟ್ಟೆ, ಅವರ ಮನೆಯಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲಾನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಜನರ ಮೇಲೆ ಕರುಣೆ ತೋರಿಸ್ರಿ. ನಾವು ನಿಮ್ಮ ಹತ್ರ ವಿಷಯ ಬೇಡ್ತಾ ಇಲ್ಲ, ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೇವೆ. ದಯವಿಟ್ಟು ಈ ಒಂದು ನಮ್ಮ ಸತ್ಯಾಗ್ರಹಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳ ಬರೋವರೆಗೂ ತಾವು ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಬಹಳ ಚೆನ್ನಾಗಿರುತ್ತೆ. ಈ ಜನಕ್ಕೆ ನ್ಯಾಯ ಕೊಡಿಸಿದಂಗಿರುತ್ತೆ ಸಾಹೇಬ್ರೆ.
ಇವತ್ತು ಸುರಿತಾ ಇರುವಂತಹ ಮಳೆಯಲ್ಲೇನು bbmp ವ್ಯಾಪ್ತಿಯಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ಇಡೀ ಬೆಂಗಳೂರಿನ ಜನರ ಮಾಡುವಂತಹ ಎಲ್ಲ ಕಸವನ್ನ ಶುಚಿತ್ವ ಮಾಡಿ ಅವರಿಗೆ ಜೀವನಕ್ಕೆ ಶುದ್ಧವಾಗಿರ್ತಕ್ಕಂತಹ ವಾತಾವರಣವನ್ನ ನಿರ್ಮಾಣ ಮಾಡೋದಕ್ಕೆ ಕಾರಣೀಭೂತರು ಯಾರಂದ್ರೆ ಇಲ್ಲಿ ನಿಂತಿರುವಂತವರು ತಾವೆಲ್ಲರೂ ಕಾರಣೀಭೂತರು. ಒಂದು ದಿನ, 2 ದಿನ, 3 ದಿನ ಏನಾದ್ರೂ ನಮ್ಮ ಆಟೋಗಳು, ಟಿಪ್ಪರ್ಗಳು ಕಸ ತಗೊಂಡು ಹೊರಗಡೆ ಹೋಗ್ಲಿಲ್ಲ ಅಂತಂದ್ರೆ ಮೂಗು ಮುಚ್ಕೊಂಡು ಓಡಾಡುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದು ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, MLAಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರೇ ಇದ್ರು ಮೂಗು ಮುಚ್ಕೊಂಡು ಓಡಾಡುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. 2022ರಲ್ಲಿ ಇದೇ ಮೈದಾನದಲ್ಲಿ ನಮ್ದೊಂದು ದೊಡ್ಡ ಆಂದೋಲನವನ್ನ ಮಾಡಿದ್ವಿ ಪೌರ ಕಾರ್ಮಿಕರದು. ಆ ಆಂದೋಲನದ ಸಮಯದಲ್ಲಿ ಅವತ್ತಿನ ಮುಖ್ಯಮಂತ್ರಿ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿ ಅವರು, ಅವರ ಜೊತೆಗೆ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ನಾನು ಆ ಸಮಿತಿಯ ಸದಸ್ಯನಾಗಿದ್ದೆ.
ಇದ್ದೀವಿ. ಹೊರಗಡೆ ಒಂದು ತೀರ್ಮಾನ ಮಾಡಿದೀವಿ ಈಗಾಗಲೇ ನಾವು ರೂರಲ್ ಇದರಲ್ಲಿ CMCಗಳಲ್ಲಿ ಬೇರೆ ಬೇರೆ ಕಡೆಗಳು ತೀರ್ಮಾನ ಮಾಡಿದ್ದೀವಿ. ನೀವು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಬೇರೆಯವ್ರಿಗೆ ಅದನ್ನ ಯಾವ ರೀತಿ ಏನ್ ಮಾಡ್ಬೋದು ಅನ್ನೋದನ್ನು ನಾವು ಗಮನಿಸಬೇಕು. ನಿಮ್ಗೆ ಏನ್ ರೂಪ ಕೊಡಬೇಕು ಅಂತ ಕೇಳಿದು ಇದಕ್ಕೊಂದು IPDP ಸಾಲಪ್ಪ ವರದಿ ಕೂಡ ಒಂದಿದೆ. ಅದು ನೇರವಾಗಿ ನೀವು ಕಾರ್ಪೊರೇಷನ್ ಒಳಗಡೆ ಕೆಲಸ ಮಾಡ್ತಾ ಇದ್ದದ್ದು.